ಎಷ್ಟು? ಅಯ್ಯೋ, ನಾನು ಒನ್ ಅವರೇ ಮಾಡೋದು ತಂಗಿಯಮ್ಮ, ನಾನು ಜಾಸ್ತಿ ಮಾಡಲ್ಲ ಇವತ್ತು. ಹಾಯ್ ಹಾಯ್, ಬನ್ನಿ ಬನ್ನಿ. ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡ್ತೀನಿ. ಬನ್ನಿ ಬನ್ನಿ, ಇಲ್ಲಿ ಎಲ್ಲರಿಗೂ ಕನೆಕ್ಟ್ ಆಗಿ. ಬ್ಲೂ ಕೊಟ್ಟಿದ್ದೀನಿ, ಬನ್ನಿ ಬನ್ನಿ. ಬ್ಲೂ ಕೊಟ್ಟಿದ್ದೀನಿ. ನಾನು ಮಾಡೋದು ಒನ್ ಅವರೇ ಇವತ್ತು, ಯಾಕಂದ್ರೆ ನಂದು ಚಾರ್ಜಿಂಗ್ ಮುಕ್ತಾಯಗೊಳ್ಳುತ್ತದೆ ಇವತ್ತು, ಅದಕ್ಕೆ. ಅಯ್ಯೋ, ಕರೆನ್ಸಿ ಮುಕ್ತಾಯಗೊಳ್ಳುತ್ತದೆ. Thank you, thank you. ಬಾ ತಂಗಿಯವ್ವ, ಬಾ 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 ಬಾ. ಹೌದು ತಂಗಿಯಮ್ಮ, ಬನ್ನಿ ಅಕ್ಕ, ಬನ್ನಿ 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 ಬನ್ನಿ. ಬನ್ನಿ ಬನ್ನಿ ಬನ್ನಿ. ಅದೇ ಅಂಗಡಿ ಓಪನ್ ಮಾಡಿದ್ದೆ, ಮತ್ತೆ ಬರ್ತೀನಿ, ಐಡಲ್ಲಿ ಇರುತ್ತೇನೆ ಅಣ್ಣ. ಓಕೆ ಓಕೆ ತಂಗಿಯಮ್ಮ, ಓಕೆ, ಪರವಾಗಿಲ್ಲ, ಹೋಗ್ಬಿಟ್ಟು ಬನ್ನಿ. ಕೊಟ್ಟಿರಲಿಲ್ಲ. ಅಯ್ಯೋ, ನಾನು ಬ್ಲೂ ಕೊಟ್ಟಿದ್ದೀನಿ, ನಾವು ಬ್ಲೂ ಕೊಟ್ಟಿದ್ದೀನಿ. ಅದು ಹಂಗೆ ಬ್ಲೂ ಕೊಟ್ಟರು ಅದು ಅದೇನೋ ಬರ್ತಾನೆ ಇಲ್ಲ ಗೊತ್ತಾ? ನಾಗೇಶ್, ಯಾರು ನಾಗೇಶು? ಎಲ್ಲಿ ಕಾಣೆಯಾದರು? ಸೌಮ್ಯ ತಂಗಿ, ಏನಾಯ್ತು ಗೊತ್ತಾ? ಮೊನ್ನೆ ನೈಟ್ ನನ್ನ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದರು, ನಾನು ಅವಾಗ ಸಪೋರ್ಟ್ ಮಾಡಿದ್ದೀನಿ. ಮಾಡಿಬಿಟ್ಟು ಬಂದ ಮೇಲೆ ಏನೇನೋ ಮಾತನಾಡ್ಕೊಂಡಿದ್ದೆ, ಅದಕ್ಕೆ ಹೋಗೋದೇ ಬಿಟ್ಬಿಟ್ಟೆ. ಯಾಕಂತ ಅವ್ರ ಲೈವ್ ಹೋಗಬೇಕು ಅಂತ. Thank you, thank you ತಂಗಿಯಮ್ಮ, thank you, thank you. Like ಮಾಡಿದ್ದಕ್ಕೆ thank you, thank you. ನೆನ್ನೆ ಪಾಪ ಯಾರೋ ಕೊನೆಯ ತನಕ ಸಪೋರ್ಟ್ ಮಾಡಿದ್ರು ಅವ್ರ ಲೈವಲ್ಲಿ ಹೋಗ ತನ್ನ. ಹೌದು ತಂಗಿ, ನನ್ನನ್ನೇ ಮಾತನಾಡ್ಕೊಂಡಿದ್ದು, ಸಪೋರ್ಟ್ ಮಾಡಿ ಬಂದಿದ್ದೀವಿ. ಮೂರು ಜನನೂ ಲೇಡೀಸೇ ಮಾತನಾಡ್ಕೊಂಡಿದ್ದು. ವೈಟಿಯಲ್ಲಿ ಯಾಕೆ ಗಲಾಟೆ ಮಾಡ್ಕೊಳೋದು ಅಂತ ಸೈಲೆಂಟ್ ಆಗಿದ್ದೀನಿ ಅಷ್ಟೇ. ಅಲ್ಲ ಅಲ್ಲ, ಬೇರೆಯವರು ಬಿಡಿ ತಂಗಿಯಮ್ಮ, ಅವ್ರ ಹೆಸರೆಲ್ಲ ಹೇಳಬಾರ್ದು, ಬೇರೆಯವರು. ಇದು ಎಲ್ಲರಿಗೂ ಸಪೋರ್ಟ್ ಕಮೆಂಟ್, ಬೇರೆಯವ್ರು ಮಾತನಾಡ್ಕೊಂಡಿದ್ದು. ನೋಡಿ ತಂಗಿ, ವೈಟಿನಲ್ಲಿ ಗಲಾಟೆ ಆಗಿ ಜಾಸ್ತಿ ದಿನ ಆಯಿತು, ಮತ್ತೆ ಯಾಕೆ ಇವಾಗ ಮಾತನಾಡ್ಕೊಳೋದು ಹೇಳಿ? ಶಾಪಿಂಗ್ ನಾನು ಬರಲ್ಲ, ಶಾಪಿಂಗ್ ಹೋಗಲ್ಲ. Thank you ತಂಗಿಯಮ್ಮ, thank you. ಅಕ್ಕ ಇದ್ದೀರಾ ಹೇಳಿ? ಎಲ್ಲಿ ಕಾಣೆ ಆಗಿಬಿಟ್ಟಿದ್ದೀರಾ? ಒಂದು ಎರಡು ಮೆಸೇಜ್ ಮಾಡಿದ್ದೆ, ಬ್ಲೂ ರಿಮೂವ್ ಮಾಡಾಕ್ತೀನಿ ಅಷ್ಟೇ. Thank you, thank you, thank you ತಂಗಿಯಮ್ಮ, thank you.
ತುಂಬ ಚೆನ್ನಾಗಿ ವೈಟಿನಲ್ಲಿ ಜಗಳ ಮಾಡಿಕೊಳ್ತಾರೆ. ಹೌದು ತಂಗಿಯಮ್ಮ. ಅಲ್ಲ, ಕಟ್ದಾಗಿನ ಅಲ್ಲ, ಇವಾಗ ನೀನೇ ನೋಡಿದ್ದೀಯ ನಾನು ಯಾರ ಲೈವಲ್ಲಿ ಬ್ಯಾಡ್ ಕಾಮೆಂಟ್ ಹಾಕಿದ್ದೀನಿ ನೋಡಿ, ನಿಮ್ಮ ಲೈವಲ್ಲಿ ಹಾಕಿದ್ದೀನ ಹೇಳಿ? ನಾನು ಯಾವ ಥರ ಮೆಸೇಜ್ ಹಾಕ್ತೀನಿ ಅಂತ ಗೊತ್ತಲ್ಲ. ಹ್ಞೂ, ಯಾಕೆ ಮಾತನಾಡ್ಕೊಳ್ಬೇಕು ಹೇಳಿ? Thank you ಸೌಮ್ಯ ತಂಗಿಯಮ್ಮ, thank you. ಸಂಜೆ 7 ಲೈವ್ ಇರುತ್ತೆ ಫ್ರೆಂಡ್ಸ್, ಎಲ್ಲರೂ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಹಾಯ್ ಅಕ್ಕ, ಇಲ್ಲೇ ಇದೆಯಾ ಅಕ್ಕ? ಹೌದಾ? ಆ ಥರ ಮಾತನಾಡ್ಕೊಂಡು ಯಾಕೆ ನಮ್ಮ ಲೈವಲ್ಲಿ ಮಾತನಾಡ್ಕೊಂಡಿದ್ದು ಇಲ್ಲೇ ಬಿಟ್ಟಾಕಬೇಕು, ಬೇರೆ ಲೈವಲ್ಲಿ ಯಾಕೆ ಡಿಸ್ಕಷನ್ ಮಾಡ್ಬೇಕು ಹೇಳಿ? ಹೌದು, ಬ್ಲ್ಯಾಕ್ ಕೂಡ ಆಗೈತೆ ಬಿಡಿ, ನನ್ನ ಐಡಿ ಬ್ಲ್ಯಾಕ್ ಕೂಡ ಮಾಡಿಬಿಟ್ರು. Thank you ತಂಗಿಯಮ್ಮ, thank you. ಅದಕ್ಕೆ ಹೋಗೋದೇ ಬಿಟ್ಟಾಕಿದ್ದೀನಿ. Thank you, thank you. ಸಂಬಂಧಪಟ್ಟ thank you ತಂಗಿಯಮ್ಮ, thank you ತಂಗಿಯಮ್ಮ. ಸುಡುಗಾಡಿನಲ್ಲಿ ತೇಲಾಡುವೆ ನಾನು. Thank you, thank you. ನಮ್ಮ ಸೌಮ್ಯ ತಂಗಿಗೂ ಸಪೋರ್ಟ್ ಮಾಡಿ, ಅವರು ಲೈವ್ ಮಾಡ್ತಾರೆ, ಹೋಗಿ. Thank you ಸೌಮ್ಯ ತಂಗಿ. ಸೌಮ್ಯ ತಂಗಿ, ಕೆಲಸ ಇದೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಯಾರ ಕೆಲಸ ಇದ್ದರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಧನ್ಯ ಒಬ್ಬರೇ ತಂಗಿಯಮ್ಮ, ಕೊನೆಯ ತನಕ ಸಪೋರ್ಟ್ ಮಾಡಿದ್ದ. ಮತ್ತು ರಾತ್ರಿ ನಾನು ಅವ್ರ ಲೈವ್ ಹೋಗಿಲ್ಲ. Thank you, thank you, thank you, thank you, thank you. Idle ಇರಬೇಡಿ, ಐಡಲ್ 5 ಜನ ಇದ್ದೀರಾ. 1 2 3 4 5 ಜನ ಇದ್ದೀರಾ.